Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ 7 ಗಂಟೆಗೇ ಎಷ್ಟು ಮಳೆ ನೋಡಿ. ಅಷ್ಟು ಸೆಕೆ ಇತ್ತು ಅಂತ ಹೇಳಿದ್ರೆ ಮಲಗಲಿಕ್ಕಾಗ್ತಾ ಇರಲಿಲ್ಲ, ಆ ಥರ ಸೆಕೆ. ನೋಡಿದ್ರೆ ಬೆಳಗ್ಗೆನೇ ಈ ಥರ ಮಳೆ ಬರ್ತಾಯಿದೆ. ಎಲ್ಲೂ ಅಷ್ಟು ದೂರದಲ್ಲಿ ನೋಡಿದ್ರೂ ಏನು ಕಾಣಲ್ಲ. ನೋಡಿ ಎಷ್ಟು ಮಳೆ ಬರ್ತಾಯಿದೆ, ತುಂಬಾ ಮಳೆ. ಇವಾಗ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆಯಿತು, 10 ಗಂಟೆ ಆಯಿತು. ಇವಾಗ ಸ್ವೀಟಿಗೆ ಮಂತ್ಲಿ ಪ್ರಾಬ್ಲಮ್ಮು. ಸೊ ಇಲ್ಲಿ ನೋಡಿ ಸಿಮೆಂಟ್ ಹಾಕ್ತಾ ಇದ್ದಾರೆ. ಚರಂಡಿ ತೆಗ್ದು ಅದು ಎಷ್ಟು ದಿನ ಆಯಿತು, ಸೊ ರೆಡಿ ಮಾಡಿರಲಿಲ್ಲ. ಇವಾಗ ಸಿಮೆಂಟೆಲ್ಲ ಹಾಕ್ತಾ ಇದ್ದಾರೆ ಅದಕ್ಕೆ. ಅವತ್ತೊಂದು ದಿವಸ ರೋಡ್ ಮಾಡಿ ಹೋಗಿದ್ರು. ಸೊ ನಾನಿಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಟೈಮ್ ಬಂದು 11 ಗಂಟೆ ಆಯಿತು. ಬೇಗ ಬೇಗ ಅಡುಗೆ ಮಾಡಿದರೆ ನಮ್ಮ ಯಜಮಾನ್ರಿಗೆ ಊಟ ಕೊಟ್ಟು ಕಳಿಸ್ಬೇಕು. ಸೊ ಅದರಿಂದ ತರಕಾರಿ ಏನೂ ಇರಲಿಲ್ಲ. ಬೀಟ್ರೋಟ್ ಒಂದಿದೆ, ಅದು ಸಾಂಬಾರು ಮಾಡಲಿಕ್ಕಾಗಲ್ಲ, ಪಲ್ಯ ಮಾಡಬೇಕಾಗತ್ತೆ. ಸೊ ಅದರಿಂದ ನಾನಿಲ್ಲಿ ಬೇಳೆ ಸಾರು ಮಾಡ್ಕೊತಾ ಇದ್ದೀನಿ. ಟೊಮೊಟೊ, ಹಸಿರು ಮೆಣಸಿಕಾಯಿ, ಬೇಳೆ, ಜೀರಿಗೆ ಹಾಕಿಬಿಟ್ಟು ಬೇಳೆ ಸಾರು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಟೀಗೆ ಇಟ್ಟಿದ್ದೀನಿ, ಬೇಳೆ ಕೂಗ್ತಾ ಇದೆ. ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಸ್ವೀಟಿಗೆ 2 ಮೊಟ್ಟೆ ಬಾಯ್ಲ್ ಮಾಡಿದ್ದೆ, ಅದರಲ್ಲಿ ಒಂದು ತಿನ್ನಿಸಿದ್ದೀನಿ. ಇದು ಮಧ್ಯಾಹ್ನಕ್ಕೆ. ಸೊ ತರಕಾರಿ ಎಲ್ಲ ಕಟ್ ಇದು ಅಲಸಂದೆಕಾಯಿ ನಿನ್ನೆನೇ ನಾನು ಕಟ್ ಮಾಡಿ ಇಟ್ಟಿದ್ದೆ ನೈಟಲ್ಲಿ. ಸೊ ಆಲೂಗಡ್ಡೆ ನೋಡಿ ಎಷ್ಟು ದೊಡ್ಡದು, ಒಂದು ಆಲೂಗಡ್ಡೆ ಒಂದು 1/4 kg ಬರುತ್ತೆ ಅದು. ಸೊ ಒಳಗಡೆ ನೋಡಿದ್ರೆ ಎಲ್ಲ ಈ ಥರ ಇದೆ. ಮೇಲ್ಗಡೆಯಿಂದ ಎಷ್ಟು ಚೆನ್ನಾಗಿದೆ. ಕೆಲವು ಮನುಷ್ಯರು ಕೂಡ ಇದೇ ಥರ ಇರ್ತಾರೆ. ಮೇಲ್ನೋಟಕ್ಕೆ ಎಷ್ಟು ಚೆನ್ನಾಗಿರ್ತಾರೆ, ಒಳಗೆ ನೋಡಿದ್ರೆ ಈ ಥರ ಇರುತ್ತೆ ಅವರ ಮನಸ್ಥಿತಿ ಅನ್ನೋಕ್ಕೆ ಈ ಆಲೂಗಡ್ಡೆನೇ ಉದಾಹರಣೆ ಅನ್ಬೋದು. ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡಿದ್ದು ಆಯಿತು. ನನಗೆ ಆ ಗ್ಯಾಸೆಲ್ಲ ಗಲೀಜಾಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಒಗ್ಗರಣೆ ನಿಧಾನಕ್ಕೆ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತೀನಿ ಈ ಥರ ಬೇರೆ ತಪ್ಪಲಿಗೆ. ಫೋನ್ ಕಾಲ್ ಬಂತು, ಫೋನ್ ಕಾಲ್ ಮಾತಾಡ್ಕೊತಾನೆ ನಾನು ಇಲ್ಲಿ ಪಲ್ಯ ಕೂಡ ರೆಡಿ ಮಾಡಿದೆ. ಅದು ಅಲ್ಲೆಲ್ಲೂ ಇಡಲಿಕ್ಕೂ ಆಗಲ್ಲ ಫೋನನ್ನು, ಸೊ ಅದಕ್ಕೋಸ್ಕರ ತೋರಿಸ್ಲಿಕ್ಕಾಗಿಲ್ಲ. ಇದು ಎಷ್ಟು ಸೆಕೆ ಅಂತ ಹೇಳಿದ್ರೆ ಮಳೆ ಬಂದ್ರೂ ಈ ಥರ ಸೆಕೆ. ಸೊ ನಾನು ನಮ್ಮ ಮನೆಯವರಿಗೆ ಊಟ ಎಲ್ಲ ಕೊಟ್ಟು ಕಳಿಸ್ಬಿಟ್ಟು, ಇವಳು ಸಣ್ಣವಳಿದ್ದಾಳೆ ಸಾನ್ವಿ, ಅವಳಿಗೂ ಪಾಪ ಊಟ ಮಾಡಿಸ್ತಾ ಇದ್ದೆ. ಅವಳಿಗೊಂದು ಸ್ವಲ್ಪ ಜ್ವರ ಬಂದಿದೆ, ಅದಕ್ಕೆ ಬೇಗ ಊಟ ಮಾಡಿಸ್ತಾ ಇದ್ದೆ. ನನಗೂ ಕೂಡ ಜ್ವರ, ತಲೆನೋವು ನಿನ್ನೆಯಿಂದನೂ. ಸುಮ್ಮನೆ ಹಿಂಗೆ ಕೆಳಗಡೆ ಮಲ್ಕೊಂಡಿದ್ದೆ. ಮೇಲ್ಗಡೆ ಬೆಡ್ ಹಾಕ್ಕೊಂಡು ಮಲ್ಕೊಂಡ್ರೆ ಆ ಥರ ಸೆಕೆ ಆಗುತ್ತೆ. ಸುಮ್ಮನೆ ಕೆಳಗಡೆ ಮಲ್ಕೊಂಡಿದ್ದೆ, ತಣ್ಣಗಿರುತ್ತೆ ನೆಲ ಅಂತ.
ಸೊ ಸ್ವೀಟಿಗೆ ಮಂತ್ಲಿ ಪ್ರಾಬ್ಲಮ್ಮು, ಪ್ಯಾಂಪರ್ಸ್ ಹಾಕಿ ಇಟ್ಟಿದ್ದೀನಿ. ಇವಾಗ ಟೈಮ್ 8:30 ಆಯಿತು. ನಮ್ಮ ಯಜಮಾನ್ರು ಬಂದರು, ಅವರಿಗೆ ಸ್ವಲ್ಪ ಕಡಲೆಪುರಿ ಟೀ ಕೊಟ್ಟಿದ್ದೆ. ಏನೂ ಇರಲಿಲ್ಲ ತಿನ್ನಲಿಕ್ಕೆ, ಅಮ್ಮ ಕೂಡ ಅದನ್ನೇ ತಿಂತಾ ಇದ್ದಾಳೆ. 8:30 ಆದ್ರೂ ಅವಳಿಗೂ ಟೀ ಬೇಕು. ಇವಳು ಸಾನ್ವಿ ಸಾರಿ ಸ್ವೀಟಿನೂ ಕೂಡ ಅಲ್ಲೇ ಕುತ್ಕೊಂಡು ಏನೋ ಮಾಡ್ತಾ ಇದ್ದಾಳೆ ನೋಡಿ. ಸ್ವೀಟಿಗೆಲ್ಲರೂ ಮುದ್ದಾಡ್ತಾರೆ, ಅವಳಿಗೆ ಹೊಟ್ಟೆ ನೋವಂತೆ, ಅದಕ್ಕೆ ಮುದ್ದಾಡ್ತಾ ಇದ್ದಾನೆ ಅವನು. ಈ ಚಿಕ್ಕ ಹುಡುಗಿ ಜೊತೆಲಿ ಇವನೇನೋ ಜಗಳ ಮಾಡ್ಕೊಂಡು ತಮಾಷೆ ಮಾಡ್ತಾ ಇದ್ದಾನೆ, ಅವಳು ಕೂಡ ಜಗಳ ಮಾಡ್ತಾಳೆ ನಿಂತ್ಕೊಂಡು. ಇಲ್ಲಿ ನೋಡಿ, ಬೇಡಾಗಿದ್ದ ಕೆಲಸ ಎಷ್ಟು ಬೇಗ ಮಾಡ್ತಾರೆ. ಮಾಡೋ ಕೆಲಸ ಮಾಡು ಅಂದ್ರೆ ಅದನ್ನು ಮಾಡಲ್ಲ ಇವರು. ಇಲ್ಲಿ ಒಲೆ ಮಾಡ್ಕೊಂಡಿದ್ದ ಮೊನ್ನೆ, ಒಲೆನ ಸರಿಯಾಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ತಾ ಇದ್ದಾನೆ. ಇಲ್ಲಿಗೆ ನನ್ನ ವೀಡಿಯೋ ಮುಗಿತಾ ಇದೆ ಫ್ರೆಂಡ್ಸ್. ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಅಗತ್ಯ ಇದೆ. ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.